Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶಾರು ಮಾತಾಡ್ತಾ ಇದ್ದೀನಿ. Welcome back to my YouTube channel Sharu's vlog. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ವಿಷಯ ಹೇಳಬೇಕಿತ್ತು. ಏನಂದರೆ, ನಿನ್ನೆ ನೈಟು ನಾನು ನ್ಯೂಸ್ ನೋಡ್ತಾ ಇದ್ದೆ. ನ್ಯೂಸಲ್ಲಿ ನೋಡಿದೆ, 30 ಜನ ಏನೋ ಸಾವನ್ನಪ್ಪಿದ್ದಾರೆ ಅಂತ ಮಹಾಕುಂಭದಲ್ಲಿ. ಮಹಾಕುಂಭ ಹೋಗೋದೇನು ತಪ್ಪೇನಲ್ಲ, ಹೋಗುವಾಗ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಮಹಿಳೆಯರು, ಮಕ್ಕಳು ಎಲ್ಲ ಸ್ವಲ್ಪ ಜಾಗ್ರತೆಯಿಂದ ಓಡಾಡಬೇಕು. ಹೀಗೆ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ನಾನು ವ್ಲಾಗ್ ಮಾಡ್ತಾ ಮಾಡ್ತಾ ನನ್ ಮರಿವು ಕಾಯಿಲೆ ಸ್ಟಾರ್ಟ್ ಆಗಿದೆ ಅನ್ಸುತ್ತೆ. ಮೊಬೈಲ್ ಮರ್ತ್ಬಂದಿದೀನಿ ಗುರು. ಥೂ, ಅದ್ ಏನ್ ಮಾಡ್ಲಿ ಇವಾಗ?
ವ್ಲಾಗ್ ಸ್ಟಾರ್ಟ್ ಮಾಡ್ದಾಗಿಂದ ಮರಿವು ಬೇರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇವಾಗ ಒಂದು ವಿಡಿಯೋ ಬೇರೆ ಅಪ್ಲೋಡ್ ಆಗ್ಬಿಟ್ಟಿದೆ. ಆ ಅಪ್ಲೋಡ್ ಆಗಿರೋದಕ್ಕೆ ಇವ್ರ ರಿಯಾಕ್ಷನ್ಗಳು ಏನೇನು ಕೊಡ್ತಾರೆ ಗೊತ್ತಿಲ್ಲ. ಒಬ್ಬ ಆಲ್ರೆಡಿ ಕೊಟ್ಟೋಗ್ಬಿಟ್ಟಿದ್ದಾನೆ ರಿಯಾಕ್ಷನು, ಏಯ್ ಸಾಕಾದಾಗಿದೆ ಸಕ್ಕದಾಗಿದೆ ಅಂತ. ನನ್ಗೆ ಗೊತ್ತು ಅದು ಚೆನ್ನಾಗಿಲ್ಲ ಅಂದ್ಬಿಟ್ಟು, ಅಂದ್ರು ಇವನು ಏಯ್ ಸಖತ್ತಾಗಿದೆ ಸಖತ್ತಾಗಿದೆ ಅಂತಾನೆ. ಇನ್ನು ಒಳಗೆ ಇನ್ನೇನು ರಿಯಾಕ್ಷನ್ ಕೊಡ್ತಾರೆ ನೋಡಬೇಕು. ಅದ್ರಲ್ಲಿ ಬೇರೆ ಮೊಬೈಲ್ ಬೇರೆ ಬಿಟ್ಟು ಬಂದೀನಿ. ಇದು ಬಂದ್ಬಿಟ್ಟು ಈ ಸಿಮ್, ಇದು ಮೊಬೈಲೇ ನಾನು ಮಾಡ್ತಾ ಇರೋದು ಆ್ಯಕ್ಚುಲಾಗಿ ಮೊಬೈಲಲ್ಲೇ, ಆದರೆ ಇದ್ರಲ್ಲಿ ಬೇರೆ ಸಿಮ್ ಇರೋದು. ನನಗೆ ಅದು ಇಂಪಾರ್ಟೆಂಟ್ ಕಾಲ್ಸ್ ಎಲ್ಲ ಬರೋದು ಆ ನಂಬರಿಗೆ. ನೋಡೋಣ, ಮ್ಯಾನೇಜ್ ಮಾಡ್ಕೊಳ್ಳೋಣ. ಮತ್ತೆ ಮನೆಗೆ ಹೋಗಿ ಬರೋಷ್ಟ್ರಲ್ಲಿ ಲೇಟ್ ಆಗ್ಬಿಡುತ್ತೆ. ಸರಿ ನೋಡೋಣ, ಒಳಗಿನ ರಿಯಾಕ್ಷನ್ ಆದರೆ ಕ್ಯಾಪ್ಚರ್ ಮಾಡ್ತೀನಿ, ಅಂದರೆ ಇಲ್ಲ, ಬೇಜಾರು ಮಾಡ್ಕೋಬೇಡಿ. ಹೆಲೋ ಅಗೇನ್. ನನ್ನ ಜಿಮ್ಮು ವರ್ಕೌಟ್ ಎಲ್ಲ ಮುಗೀತು. ಇವಾಗ ಸ್ನಾನ ಮಾಡಿ ಊಟ ಕೂಡ ಆಯಿತು. ಇವಾಗ ಹೋಗಿ ಒಂದು ಒಳ್ಳೆ ನಿದ್ದೆ ಮಾಡಿದ್ರೆ ಆಹಾ ಹೆಂಗಿರುತ್ತೆ ಅಲ್ಲ. ಹೋಗಿ ಮಾಡೋಣ, ನಿದ್ದೆ ಮಾಡಿ ಆಮೇಲೆ ಸಿಗ್ತೀನಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಏನಣ್ಣ ಭಯ್ಯ, ಕೈಸಾ ಕೈಸಾ? ಎಳ್ನೀರು ಕುಡಿತವ್ ನೋಡ್ಗುರು ಅವನು. ಕೈಸಾ ಎಲ್ಲೆಸಿತವ್ ನೋಡ್ಗುರು ಅವನು. ತೋ ಎಸ್ದ ಬನಾಲಿಯಾ. ಸೊ ಗೈಸ್, ನಾನು ಮತ್ತು ನನ್ನ ಎಡಿಟರ್ ಡಿಸೈಡ್ ಏನು ಮಾಡಿದ್ದೆ ಅಂದರೆ, ಈ ವಿಡಿಯೋನ ಇಲ್ಲಿಗೆ ಪಾಸ್ ಮಾಡೋಣ ಅಂದ್ಬಿಟ್ಟು. ಯಾಕಂದರೆ ನಾವು ಬಿಗಿನರ್ಸ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾದೆ ನಮಗೂ ಎಡಿಟ್ ಮಾಡೋಕ್ಕೆಲ್ಲ. ಮತ್ತು ಈ ವಿಡಿಯೋ ನಾಳೆ ಕಂಟಿನ್ಯೂ ಆಗುತ್ತೆ ಕೂಡ. ನಿಮ್ಮ ಸಪೋರ್ಟ್ ಮತ್ತು ಪ್ರೀತಿ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ, thanks for watching, bye. ನೋಡಪ್ಪ, ನಾವು ವಿಡಿಯೋ ಮಾಡೋಕ್ಕೆ ಇಷ್ಟು ಮೇಲೆಲ್ಲ ಹತ್ಬೇಕು, ಇಲ್ಲಿಂದ ಇಳಿಯೋದೇ ಕಷ್ಟ ಇವಾಗ. ಹೆಂಗ್ ಇಳಿಯೋದು, ಹೆಂಗ್ ಇಳಿಯೋದು? ಹಿಂಗ್ ತಿರುಗ್ಬೇಕಾ ಹಿಂಗ?
ಹಿಂಗೆ ಹಿಂಗೆ ಪರವಾಗಿಲ್ಲ, ಹಿಂಗೆ ಪಕ್ಕ.
ಪಕ್ಕನಾ? ಏ ಬಿದ್ದೋದ್ರೆ ಜಂಪ್.
ಇಲ್ಲ, ಬನ್ನಿ, ನಿಮ್ ವೇಟಿಗೆ ಬೀಳುತ್ತೆಲ್ಲ ಡೌಟ್.
ಭಯ ಆಗ್ತಾ ಇದೆ, ಭಯ ಆಗ್ತಾ ಇದೆ. ಬಂದೆ ಬಂದೆ ಬಂದೆ, ಬಂದ್ಬಿಟ್ಟೆ ಬಂದ್ಬಿಟ್ಟೆ, ನಾನ್ ಬಂದ್ಬಿಟ್ಟೆ.